ತಂದಿರತಕ್ಕ ಉದ್ದೇಶ ಮೊನ್ನೆ ನಮ್ಮ ಕಾಂಗ್ರೆಸ್ ಪಕ್ಷದ ಧೃಣೀರಾಗಿರ್ತಕ್ಕಂಥ ಆದಿನಾರಾಯಣ ಒಂದು ಮೀಟಿಂಗ್ ಅನ್ನ ಚಿಂತನಾ ಮಂತ್ರ ಕಂಡ ಅದಕ್ಕೆ ನಾವೆಲ್ಲರೂ ಭಾಗಿಯಾಗಿ ಅದರಲ್ಲಿ ನಮಗೂ ಅವ್ರಿಗೂ ಕೆಲವು ಚರ್ಚೆಗಳಾಯಿತು ಮೂಲತ ಕಾಂಗ್ರೆಸ್ನವರು ಏನ ಇದ್ದಾರೆ ಮೂವತ್ತೈದು ಸಾವಿರ ಜನ ಮುಳಬಾಗ ತಾಲೂಕಲ್ಲಿ ಮುಸ್ಲಿಂ ಬಾಂಧವರು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದರು ಯಾವುದೇ ಒಂದು ನಿಗಮ ಮಂಡಳಿ ಆಗಲಿ ಒಂದು ಬೋರ್ಡ್ ಆಗಲಿ ಅವ್ರಿಗೊಂದು ಸ್ಥಾನ ಕೊಟ್ಟಿಲ್ಲ ಅವರನ್ನು ಕಡೆಗಣಿಸಿ ಅಂತ ಪ್ರಶ್ನೆ ಇಲ್ಲಿ ಒಂದು ಕಮಿಟಿ ಮಾಡಿಕೊಂಡು ಆ ಕಮಿಟಿ ಮುಖಾಂತರ ತೀರ್ಮಾನ ತಗೋಬೇಕು ಅಂತ ಅವ್ರಿಗೆ ಹೇಳಿದರು ಅವ್ರು ಏಕಾಏಕಿ ಇದ್ದಕ್ಕಿದ್ದಂಗೆ ಇದು ಯಾವುದು ಇವಾಗ ಚೇಂಜ್ ಮಾಡೋಕ್ಕಾಗಲ್ಲ ಇದು ನನ್ನ ಕೈಯಲ್ಲಾಗಲ್ಲ ಅದು ಮೊನ್ನೆ ಅವ್ರಿಗೆ ಅದನ್ನು ಆ ಮಾತನ್ನು ಅವರೇ ಹೇಳಿದರು ಅದಾದ್ಮೇಲೆ ನಾನೆಲ್ಲ ಸರಿ ಮಾಡ್ಕೊಳ್ತೀನಿ ಯಾವ್ದು ಒಗ್ಗೂಡಿಸ್ಕೊಂಡು ಹೋಗ್ತೀನಿ ಅಂತ ಅವ್ರು ಹೇಳಿದ್ರು ನಾವಂತ ಮೂಲಂತ ಕಾಂಗ್ರೆಸ್ಗಳು ಅವರು ಎರಡು ವರ್ಷ ಆಗಿದೆ ಬಿ ಫಾರ್ಮ್ ತಗೊಂಡು ಮುಳುಬಾಲ್ ತಾಲೂಕಿಗೆ ಕಾಂಗ್ರೆಸ್ ಬಂದ್ರು ಅದಕ್ಕೆ ಮೊದಲು ಅವ್ರು ಜೆ ಡಿ ಎಸ್ ಪಕ್ಷ ನೋಡ್ತಾರೆ ಅವ್ರಿಗೆ ಕಾಂಗ್ರೆಸ್ನ ಮುಳಬಾಗದ ತಾಲೂಕಿನ ಇತಿಹಾಸ ಗೊತ್ತಿಲ್ಲ ಯಾರು ಮೂಲತಃ ಕಾಂಗ್ರೆಸ್ಸು ಯಾರು ಡ್ಯೂಪ್ಲಿಕೇಟ್ ಕ್ಯಾಂಗ್ರೆಸ್ಸು ಯಾರು ವರ್ಣ ಅಂತ ನಮಗೆ ಗೊತ್ತಂಗೆ ಅವರೇ ಡೂಪ್ಲಿಕೇಟ್ ಕಾಂಗ್ರೆಸ್ ಅವರು ಎರಡು ವರ್ಷದಿಂದ ಹಿಂದೆ ಕಾಂಗ್ರೆಸ್ ಹೋಗ್ತಾರೆ ನಮ್ಮ ತಂದೆಯವರು ಬಿಫೋರ್ ಇಂಡಿಪೆಂಡೆನ್ಸೇ ಫ್ರೀಡಮ್ ಫೈಟ್ ಊರಿಗೆ ಹೋದ್ರೆ ಇವತ್ತು ನಮ್ಮ ತಂದೆಯವರು ಕರೆಯೋದು ಕಾಂಗ್ರೆಸ್ನಾಗ ಅದು ಬೇಕು ಅಂದರೆ ಅವ್ರು ತಿಳ್ಕೊಂಡು ಮಾತಾಡ್ತೀವಿ ಅದು ಒಬ್ಬನೇ ಪ್ರಶ್ನೆ ಅಲ್ಲ ಎಲ್ಲ ನೀವೆಲ್ಲ ಕಾಂಗ್ರೆಸ್ ನಮ್ಗೆ ದುಡ್ದಿಲ್ಲ ಅಂತ ನನ್ನ ಜತೆಗೆ ಯಾರು ಓಡೋಣ ಕೊತ್ತೂರು ಮಂಜು ಅವರು ಇಲ್ಲಿ ಐದು ವರ್ಷ ಶಾಸಕರಿದ್ದರು ಅವ್ರು ಹಣ ಖರ್ಚು ಮಾಡಿದ್ದಾರೆ ಅಂತ ಅವ್ರು ಯಾರು ಕೊಟ್ಟಿದ್ದಾರೆ ಯಾರು ಕೊಟ್ಟಿಲ್ಲೋ ಅಂತ ಅವ್ರ ಮನಸ್ಸಿಂದ ಯಾವತ್ತೂ ಬಿಚ್ಚೊಬ್ಬರು ಹೆಸರು ಹೇಳಿಲ್ಲ ನಾನು ಇಂಥವ್ರು ಇಷ್ಟು ಕೊಟ್ಟಿದ್ದೀನಿ ಅಂದ್ರೆ ಆ ಅವರು ನಮ್ಮೆಲ್ಲ ಮುಂದಗಡೆಯೂ ಹೇಳ್ತಾ ಇದ್ದರು ನೀವು ಫೋನ್ ಮಾಡಿದ್ರೆ ನಮ್ಮ ಹತ್ರ ದುಡ್ಡಿಗೆ ಫೋನ್ ಮಾಡ್ತೀನಿ ಅದನ್ನು ಬಹಿರಂಗವಾಗಿ ಅವರೇ ಬಂದು ಹೇಳಬೇಕಾದ್ರೆ ಕೋಟಿಗಟ್ಟಿಗೆ ಕೊಟ್ಟಿರ್ತಕ್ಕಂಥ ಇಲ್ಲಿ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಧ್ಯವರು ಒಂದು ದಿವಸಾನು ನನ್ನ ಹಣ ಖರ್ಚಾಗಿದೆ ನಾನು ಇಷ್ಟು ಕೊಟ್ಟಿದ್ದೀನಿ ಅಷ್ಟು ಕೊಟ್ಟಿದ್ದೀನಿ ಅಂತ ಯಾರು ಹೇಳಿ ಆದರೆ ಆದಿನಾರಾಯಣವ್ರ ಮಧ್ಯೆ ತಮ್ಮೆಲ್ಲರ ಮುಂದಗಡೆ ಹೇಳ್ತಾ ಇದ್ದ ನನಗೆ ಫೋನ್ ಮಾಡೋರೆಲ್ಲ ದುಡ್ಡುಗೆ ಅಂತ ಅವರನ್ನೇ ಬಹಿರಂಗ ಹೇಳಿ ಯಾರ್ಯಾರು ದುಡ್ಡು ಕೇಳ್ತಾರೆ ಯಾರು ಯಾರು ಮತ್ತೆ ಅವ್ರ ನಾನು ಕಾಂಗ್ರೆಸ್ ಅಂತಾರೆ ನಾನು ರಾತ್ರಿ ಆ ಪಟ್ಟಿಯೆಲ್ಲ ನೋಡಿದಾಗ ಅವ್ರ ಜತೆಯಲ್ಲಿರ್ತಕ್ಕಂಥ ನಾಯಕರಾಗಿರ್ತಕ್ಕಂಥವ್ರು ಒಂದು ಬೂತಲ್ಲಿನೂ ಯಾರ್ದು ಮೆಜಾರಿಟಿ ಕಾಂಗ್ರೆಸ್ ಎಲ್ಲ ಇನ್ನೂರೈವತ್ತು ಮುನ್ನೂರು ಮುನ್ನೂರೈವತ್ತು ನಾನ್ನೂರು ಓಟ್ ಮೇಲೆ ಜೆ ಡಿ ಎಸ್ ನೀಡಿರ್ತಕ್ಕಂಥ ಬೂತ್ಗಳಲ್ಲಿ ಅವ್ರ ಹಿಂದ್ಗಡೆ ಇರ್ತಕ್ಕಂಥ ಅವ್ರು ನಮ್ಮನ್ನು ಹೇಳ್ತಾರೆ ನೀವು ನಮಗೆ ದುಡ್ದಿಲ್ಲ ನೀವು ಕಾಂಗ್ರೆಸ್ನೇ ಅಲ್ಲ ನಿಮ್ಮನ್ನೆಲ್ಲರನ್ನು ಉಚ್ಚಾಟನೆ ಮಾಡ್ತೀವಿ ನಮ್ಮ ಜೊತೆಗೆ ಇರಬೇಕು ಇಲ್ಲ ಅವ್ರ ಪಕ್ಷಕ್ಕೆ ಬಂದಿರೋದೇ ಹೊಸಬರು ಅವರು ಬೆಂಗಳೂರಿಗೆ ಹೊರಡ್ತಾರೆ ಇಲ್ಲಿ ಬರ್ತಾರೆ ಎರಡನೇದು ಮೊನ್ನೆ ನಿಮ್ಮೆಲ್ಲ ಮುಂದಗಡೆಯೂ ಮಹಿಳಾ ಅಭ್ಯರ್ಥಿನೂ ಒಪ್ಪನ್ನ ಮಾಡಿದ್ದು ಆ ಅಭ್ಯರ್ಥಿಯವರು ಓಪನ್ ಆಗಿ ಎಲ್ಲರ ಮುಂದಗಡೆಯೂ ಬಹಿರಂಗ ಚರ್ಚೆಯಲ್ಲೇ ಹೇಳಿದ್ರು ಅವರು ಕೇಳಿದಾಗ ನಾನೇನು ನಿಮ್ಮ ಕ್ಯಾಂಡಿಡೇಟ್ ಆಗಿಲ್ಲ ಅಂತ ಇವ್ರ ಚಿಂತನ ಮಂಥನ ಕರೆಯುವಾಗ ಇವರು ಚಿಂತನಾ ಮಂಥನ ಅಂದರೆ ಏನು ಗೊತ್ತಿದೆಯೋ ಏನು ಅವರು ಎಲೆಕ್ಷನ್ ದುಡಿದು ಯಾರಾದರೂ ಸೋತೋಗಿದ್ದರೆ ಅದಕ್ಕೆ ಚಿಂತನಾ ಮಂಥನ ಇವ್ರ ಎಲೆಕ್ಷನ್ ಬಿಫೋರು ಬಂದಿಲ್ಲ ಒಂದು ಪೂರ್ವಭಾವಿ ಸಭೆ ಕರೆದಿಲ್ಲ ಎಲೆಕ್ಷನ್ ಮಾಡಿ ಸೋತೋದ ಮೇಲೆ ಅವ್ರಿಗೆ ಚಿಂತನಾ ಮಂಥನ ಅಂತ ಒಂದು ಪ್ರೋಗ್ರಾಮ್ ಇಲ್ಲಿ ಬರ್ತಾರೆ ಅವ್ರು ಯಾರಿಗಾದರೂ ಎಲೆಕ್ಷನ್ ಬಿಫೋರು ಒಂದು ಪೂರ್ವಭಾವಿ ಸಭೆ ಮಾಡಿ ಎಲೆಕ್ಷನ್ ಎರಡು ವರ್ಷ ಆದಮೇಲೆ ಈ ಪಂಚಾಯಿತಿದ್ದು ಚೇರ್ಮನ್ಗಳು ಎರಡೂವರೆ ವರ್ಷ ಮುಗಿದ ಗ್ರಾಮ ಪಂಚಾಯತಿ ಚುನಾವಣೆ ಬಂದರೆ ನೀನು ಯಾವ ಚುನಾವಣೆಗೆ ಸಕ್ರಿಯವಾಗಿ ಪಾಲ್ಗೊಂಡಿದ್ದೀನಿ ಯಾವ ಪಂಚಾಯಿತಿಯನ್ನು ನೀನು ಗೆಲ್ಸ್ಕೊಂಡು ಕೊಡಬೇಕು ನಿನ್ನ ಅಧಿಕಾರದಲ್ಲಿ ಎರಡು ವರ್ಷದಲ್ಲಿ ನಡೆದಿರ್ತಕ್ಕಂಥ ಚುನಾವಣೆ ಗೌಡ್ರು ಇದ್ದಾಗ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆಯಲ್ಲಿ ಜೆ ಡಿ ಎಸ್ನವ್ರು ಇಲ್ಲದೇ ಇರತಕ್ಕಂಥ ಜಾಗದಲ್ಲಿ ನಾಲ್ಕೈದು ಸೀಟ್ ಇತ್ತು ಪಕ್ಷದ ಅಭ್ಯರ್ಥಿಯನ್ನು ಮಾಡ್ತಾರೆ ಅವ್ರನ್ನೂ ಸೋಲಿಸ್ತಾರೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಬರ್ತದೆ ಅದು ಚುನಾವಣೆ ನಾವು ಮತ್ತೆ ಕೋಮಲ್ ಚುನಾವಣೆ ಬರ್ತದೆ ಅದು ನಾವು ಸೋತೀವಿ ಅವ್ರು ಕಾಂಗ್ರೆಸ್ ನಾವು ಕಾಂಗ್ರೆಸ್ನವ್ರೆ ನಾವು ಕಾಂಗ್ರೆಸ್ಸನ್ನು ಬಿಟ್ಟು ಹೋಗ್ತಕ್ಕಂಥ ಪ್ರಶ್ನೆ ಅಲ್ಲೇ ಇಲ್ಲ ನಾವೆಲ್ಲ ಮೂಲಕ್ಕೆ ಕಾಂಗ್ರೆಸ್ಸೆ ನಾವೇ ಒಂದು ಐದಾರು ಸಲ ಫೋನ್ ಮಾಡಿದ್ವಿ ಅವ್ರು ನಮ್ಮನ್ನು ಕಾಂಗ್ರೆಸ್ನವ್ರೆ ನನ್ನ ಕೋಲ್ಡ್ ಸ್ಟೋರೇಜ್ಗೆ ನನ್ನ ಉದ್ಯಮಿ ಹತ್ರಗೆ ಬಂದು ಐದು ಗಂಟೆ ನನ್ನ ಹತ್ರ ಚರ್ಚೆ ಮಾಡಿದೆ ನಾನು ಹೇಳಿದೆ ಉಮಾಶಂಕರ್ನು ರಾಜನಾರಾಯಣ್ ಇಬ್ಬರು ನನ್ನ ಹತ್ರಗೆ ಬಂದು ಒಂದು ತಿಂಗಳಿದ್ದೆ ನಾನು ಹೇಳಿದೆ ನೋಡಪ್ಪ ಕೆಲವು ಬುಕ್ ಎಲ್ಲ ಬಿಟ್ಟೋಗಿದೆ ಕಾಂಗ್ರೆಸ್ನಲ್ಲಿ ಎಲ್ಲೋ ವೈಮನಸ್ಸು ಮಾಡ್ಕೊಂಡಿದ್ದಾರೆ ಅವ್ರನ್ನೆಲ್ಲರೂ ಒಂದು ದೇವಸ್ಥಾನಕ್ಕೆ ಕರೆಯೋಣ ಎರೂ ಒಗ್ಗೂಡ್ಸ್ಕೊಂಡು ಹೋಗೋಣ ಎಲ್ಲರೂ ಅಂತೇಳಿದ್ರೆ ಇಲ್ಲಣ್ಣ ನೀವು ಒಬ್ಬರು ಬಂದುಬಿಡು ಅಂತ ಹೇಳೋದು ಇಲ್ಲ ನಾನು ಹಂಗೆ ಬರೋಕ್ಕಾಗಲ್ಲ ಕಾಂಗ್ರೆಸ್ ಕಟ್ಟಬೇಕು ಅಂತೇಳಿದ್ರೆ ಯಾರ್ಯಾರು ಕಾಂಗ್ರೆಸ್ ಮೇಲೆ ಮನ್ಸು ಮಾಡಿಕೊಂಡು ಮನೆಗಳಲ್ಲಿದ್ದಾರೆ ಅವ್ರನ್ನೆಲ್ಲರೂ ಖರ್ಚು ಮಾಡೋಣ ಅಂದರೆ ಅವ್ರು ಯಾರನ್ನೂ ಕರೆಯೋದು ಬೇಡೋಣ ನಾವು ಕಟ್ಟೋಣ ಕಾಂಗ್ರೆಸ್ ಏನು ಕಟ್ಟೋಕ್ಕಾಗ್ತದೆ ನಮ್ಮ ಮೇಲೆ ಈವಾಗಲೇ ಆ ಜೆ ಡಿ ಎಸ್ ಅವ್ರು ಎ ಬಿ ಸಿ ಡಿ ಗುಂಪುಗಳಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಶಾಸಕರು ಕಾಂಗ್ರೆಸ್ ಅಲ್ಲಿ ಒಂದು ಐದು ಅಂತ ನಮಗೆಲ್ಲ ಮಾಹಿತಿನೂ ಕೊಡ್ತಾರೆ ಅಂತ ಬಹಿರಂಗವಾಗಿ ನೀವು ಯೂಟ್ಯೂಬಲ್ಲೇ ಜೆ ಡಿ ಎಸ್ ಶಾಸಕರು ಹೇಳಿದ್ದಾರೆ ಯಾರು ಯಾರು ಅಂತ ಅವ್ರು ನಿಮ್ಮ ಜೊತೆಗಿದ್ದಾರಾ ಇಲ್ಲ ಬೇರೆ ಯಾರಾದ್ರೆ ನಿನ್ಗೆ ಅದೂ ಗೊತ್ತಿಲ್ವಾ ಇದರಿಂದ ದಯವಿಟ್ಟು ಕಾಂಗ್ರೆಸನ್ನು ನಾವು ಕಾಂಗ್ರೆಸಲ್ಲೇ ಉಳ್ಕೊಳ್ತೀವಿ ಕಾಂಗ್ರೆಸ್ ಕಟ್ತೀವಿ ಈ ಥರ ಬರೋರು ಜ ಎಷ್ಟೋ ಜನ ಇರ್ತಾರೆ ಹೋಗೋರು ಎಷ್ಟೋ ಜನ ಇರ್ತಾರೆ ನಾನು ನಾಗೇಶ್ರು ಬಂದಿದ್ದರು ಇನ್ನೊಬ್ರು ಬಂದಿದ್ದರು ಇವಾಗ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ವಲಸಿಗೆ ಬೇರೆ ಕಡೆಯಿಂದ ಬಂದೇ ಇಲ್ಲಿ ಎಲೆಕ್ಷನ್ ಚೆನ್ನಾಗಿತ್ತು ಸಂಪಂಗಿನೂನು ನಮ್ಮ ಕೆ ಜಪ್ರತ ಭಾಗೇಪನ ಸುಬ್ಬಾರೆಡ್ಡಿ ಜಿ ಕೆ ಕೃಷ್ಣಾರೆಡ್ಡಿ ನಮ್ಮ ಸಮೃದ್ಧಿ ಯೂರ ಮಂಜುನಾಥ್ ಹೊರ್ತೂರ್ ಪ್ರಕಾಶ್ ಈ ಜಿಲ್ಲೆಯಲ್ಲೆಲ್ಲ ಇದೆ ಹಾಗೆ ನಮ್ಮ ಪಕ್ಷಕ್ಕೆ ಇವ್ರು ಬಂದು ಎರಡೇ ವರ್ಷ ಆಗಿರೋದು ಈ ಕಾಂಗ್ರೆಸ್ ಪಕ್ಷದ ಇತಿಹಾಸ ಗೊತ್ತಿಲ್ಲ ಇಲ್ಲೆಲ್ಲರೂ ಗುಡ್ಸ್ಕೊಂಡು ಒಗ್ಗೂಡಿಸ್ಕೊಡಬೇಕು ಇಲ್ಲಾಂದರೆ ಬೇರೆ ಪಕ್ಷದ ಅಭ್ಯರ್ಥಿ ಯಾರೋ ಒಬ್ಬರು ಬರ್ತಾರೆ ಅವ್ರ ಚುನಾವಣೆ ನಡೆಸ್ಕೊಂಡು ಹೋಗ್ತಾರೆ ಇದನ್ನ ಹೇಳಕ್ಕೆ ಸ್ಪಷ್ಟೀಕರಣ ಕೊಡಕ್ಕೆ ನಿಮಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಕೊಡ್ತೀವಿ ತಾವೇನಾದ್ರೂ ಇದ್ರೆ ಕೇಳ್ಬೋದು